ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ದೇವರು ನಮಗೆ ಹೊಸದಾಗಿ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಈ 2026ನೇ ವರ್ಷದಲ್ಲಿ ದೇವರು ನಮ್ಮನ್ನ ನಡುತ್ತಾ ಇದ್ದಾರೆ, ನಡೆಸುತ್ತಾ ಇದ್ದಾರೆ. ಮತ್ತೆ 1ನೇ ತಿಂಗಳು ಮತ್ತೆ ಇವತ್ತು 11, 12ನೇ ತಾರೀಕು ದೇವರು ನಮಗೆ ಬಲವಾಗಿ, ಆರೋಗ್ಯವಾಗಿ ಆಶೀರ್ವದಿಸಿ ನಡೆಸ್ತಾ ಇದ್ದಾರೆ. ಈ ಸ್ವಲ್ಪ ದಿನದಲ್ಲಿ ನಮ್ಮ ಜೀವಿತದಲ್ಲಿ ಎಲ್ಲೂ ಕೊರತೆ ನೋಡಿಲ್ಲ. ದೇವರು ಈ ಸ್ವಲ್ಪ ದಿನದಲ್ಲಿ ಎಷ್ಟು ಅದ್ಭುತವಾಗಿ ನಡೆಸುತ್ತಾ ಇದ್ದಾರೆ. ಆಮೆನ್. ಎಷ್ಟು ಆಶೀರ್ವಾದಕರವಾಗಿ ನಡೆಸ್ತಾ ಇದ್ದಾರೆ. ಇನ್ನು ನಡೆಸಬೇಕಾದ ದಿನಗಳು, ಈ 365 ದಿನಗಳು ಕೂಡ ದೇವರು ಹೀಗೆ ನಮ್ಮ ಎಲ್ಲ ಕೊರತೆಗಳು ನೀಗಿಸಿ, ಎಲ್ಲ ಸಮಯಗಳಲ್ಲಿ ನಮಗೆ ವಿಶೇಷ ಸಹಾಯಕನಾಗಿ ಮತ್ತು ನಮ್ಮನ್ನು ಬಲಪಡಿಸಿ, ಆತನ ಧರ್ಮದ ಬಲಗೆ ನಮ್ಮ ಮೇಲೆ ಆಧಾರವಾಗಿಟ್ಟು, ಒಂದೊಂದು ಕ್ಷಣ ಕೂಡ ನಮ್ಮನ್ನು ಕಣ್ಮಣಿಯಂತೆ ಕಾಯುವ ದೇವರಿಗೆ ಸ್ತೋತ್ರ. ಹಾಲೆಲೂಯ. ಇದೇ ರೀತಿಯಾಗಿ ಇವತ್ತು ಕೀರ್ತನೆಗಾರನು ದಾವೀದನ ಕೀರ್ತನೆ ಪುಸ್ತಕದಲ್ಲಿ ಬೈಬಲಲ್ಲಿ ನೋಡುತ್ತೇವೆ. 127ನೇ ಅಧ್ಯಾಯ 1ನೇ ವಚನ ನೋಡುತ್ತೇವೆ. ಯೆಹೋವನು ಮನೆ ಕಟ್ಟದಿದ್ದರೆ ಅದನ್ನು ಕಟ್ಟುವವರು ಕಷ್ಟಪಡುವುದು ವ್ಯರ್ಥ. ಯೆಹೋವನು ಪಟ್ಟಣವನ್ನು ಕಾಯದಿದ್ದರೆ ಕಾವಲುಗಾರರು ಅದನ್ನು ಕಾಯುವುದು ವ್ಯರ್ಥ. ಹಾಲೆಲೂಯ. ಅದಕ್ಕಾಗಿ ದೇವರು ನಮ್ಮ ಮನೆಯನ್ನು ಕಟ್ಟುವವರಾಗಿದ್ದಾರೆ, ನಮ್ಮ ಕುಟುಂಬವನ್ನ ಕಟ್ಟುವವರಾಗಿದ್ದಾರೆ, ಸಭೆಯನ್ನು ಕಟ್ಟುವವರಾಗಿದ್ದಾರೆ. ಅದಕ್ಕೆ ನಾವೇ ಕಟ್ಟಬೇಕೆಂಬುದಾಗಿ ಕಷ್ಟಪಡುವುದು ವ್ಯರ್ಥ ಎಂಬುದಾಗಿ ದೇವರು ಹೇಳ್ತಾರೆ. ಯಾಕಂದ್ರೆ ಆಕಾಶ ಭೂಮಿಯನ್ನ ಉಂಟು ಮಾಡಿದವರು, ಪರಲೋಕವನ್ನು ಸೃಷ್ಟಿಸಿದವರು, ಪಾತಾಳವನ್ನು ಉಂಟು ಮಾಡಿದವರು ಅವರೇ, ಸೂರ್ಯ ಚಂದ್ರನನ್ನು ಉಂಟು ಮಾಡಿದವರು ಅವರೇ, ನಕ್ಷತ್ರಗಳನ್ನು ಉಂಟು ಮಾಡಿದವರು ಅವರೇ. ಭೂಮಿ ಮೇಲೆ ದೇವರು ಆಕಾಶ ಭೂಮಿಯನ್ನು ಉಂಟು ಮಾಡಿ, ಸಮುದ್ರವನ್ನು ಭೂಮಿಯನ್ನು ಬೇರೆ ಬೇರೆ ಮಾಡಿ, ಅದರಲ್ಲಿರುವಂತಹ ಸಮುದ್ರದಲ್ಲಿ ಜೀವ ಜಲರಾಶಿಗಳನ್ನು ಇಟ್ಟವರು ಅವರೇ. ಭೂಮಿ ಮೇಲೆ ಹಾರಾಡುವ ಪಕ್ಷಿಗಳನ್ನ, ಪ್ರಾಣಿ ಪಕ್ಷಿಗಳನ್ನ ಇಟ್ಟು ಅವಕ್ಕೆ ಬೇಕಾಗಿರುವ ಆಹಾರಗಳನ್ನ ಸೃಷ್ಟಿ ಮಾಡಿದ ದೇವರು. ಮತ್ತೆ ಗಿಡ ಮರಗಳನ್ನ ಬೆಳೆಯುವುದಕ್ಕಾಗಿ, ಮಳೆಯನ್ನು ಸುರಿಸುವುದಕ್ಕಾಗಿ ಆತನೇ ಎಲ್ಲವನ್ನು ಆಜ್ಞೆ ಮಾಡಿದ ದೇವರು. ಹಾಲೆಲೂಯ. ಯಾವ ಪ್ರಾಣಿಗೆ ಯಾವ ಆಹಾರ ಬೇಕು ಕೊಡುವುದಕ್ಕಾಗಿ ಆತನೇ ಶಕ್ತನು. ಮತ್ತು ನಮ್ಮನ್ನು ಕೂಡ ಆತನು ತನ್ನ ಸ್ವರೂಪದಲ್ಲಿ, ದೇವರು ತನ್ನ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ.
ಆತನು ಮಣ್ಣನ್ನು ತೆಗೆದು ಗೊಂಬೆಯನ್ನಾಗಿ ಮಾಡಿ ತನ್ನಲ್ಲಿರುವಂಥ ಜೀವ ಶ್ವಾಸವನ್ನು ಊದಿದ ಮೇಲೆ ಆ ಬರಿ ಮಣ್ಣಾಗಿರುವಂತ ಆದಾಮನು ನಮ್ಮನ್ನ ದೇವರು ಜೀವಿಸುವ ಪ್ರಾಣಿಯಂತೆ ಮನುಷ್ಯನಾಗಿ ಅಲ್ಲಿ ಎದ್ದು ಬರುವಂತೆ ಮಾಡಿದವರು ಅವರೇ. ಮತ್ತು ಆ ಮನುಷ್ಯನನ್ನು ಕೂಡ ದೇವರು ತನಗೆ ಜೋಡಿ ಇಲ್ಲ ಎಂಬುದಾಗಿ ನೋಡುವಾಗ ಆತನ ಆ ಆದಿ ಮನುಷ್ಯನನ್ನ ಗಾಢ ನಿದ್ರೆಯನ್ನು ಕೊಟ್ಟು ಅವರ ಎಲುಬನ್ನು ಒಂದು ಎಲುಬನ್ನು ತೆಗೆದು ಸೃಷ್ಟಿ ಮಾಡಿದವರು ಸ್ತ್ರೀಯನ್ನಾಗಿ ಮಾಡಿ ಆ ಪುರುಷನಿಗೆ ಜೋಡಿಯಾಗಿ ಮಾಡಿದ ದೇವರು ಅವರೇ. ಹಾಲೆಲೂಯ. ಚಿಂತಿಸಬೇಡಿ. ನಮ್ಮ ಮನೆ ಕಟ್ಟಬೇಕಾದರೆ ದೇವರೇ ಆತನ ಕೃಪೆ ಮಾಡಿ ಕಟ್ಟುವುದಕ್ಕಾಗಿ ಬಲಪಡಿಸುವುದು. ಮನೆ ಕಟ್ಟುವ ವಿಚಾರದಲ್ಲಿ ಚಿಂತೆ ಬೇಡ. ನಾವು ಪ್ರಯಾಸ ಪಟ್ಟು ಕಟ್ಟಕ್ಕೆ ಹೋದ್ರೆ ಒಂದು ವೇಳೆ ಮನೆಗೆ ಕಟ್ಟದೇ ಇರಬಹುದು, ಬಿಡಬಹುದು, ಇಲ್ಲ ಕೇಡಾಗಬಹುದು, ಇಲ್ಲ ಭಯ ಬರಬಹುದು, ಇಲ್ಲ ಈ ಮನೆ ವಾಸ್ತು ಸರಿ ಇಲ್ಲ ಬಿಟ್ಟು ಹೋಗ್ಬೋದು, ಇಲ್ಲ ಮಾರಬಹುದು. ಆ ರೀತಿ ದೇವರ ಮೇಲೆ ಆಧಾರ ಪಡದೆ ಏನು ನಾವು ಮಾಡೋದಕ್ಕೆ ಹೋಗಬಾರದು. ಈ ವಾಕ್ಯದಂತೆ ದೇವರು ನಮ್ಮ ಮನೆ ಕಟ್ಟುವುದಕ್ಕಾಗಿ ಆತನು ಕೊಡುವ ಸಮಯಕ್ಕಾಗಿ ಕಾದಿದ್ದು ಆತನ ಸಮ್ಮುಖದಲ್ಲಿ ಪ್ರಾರ್ಥಿಸುವುದು. ಸಭೆಯನ್ನು ಕಟ್ಟುವುದಕ್ಕಾಗಿ ದೇವರ ಹತ್ರ ಮೊಣಕಾಲೂರಿ ಉಪವಾಸವಾಗಿದ್ದು ಕಾದಿದ್ದು ಪ್ರಾರ್ಥಿಸುವುದು. ದೇವರು ತನ್ನ ಮಹಾ ಕೃಪೆಯಿಂದ ಮನೆಗಳನ್ನ ನಿರ್ಮಿಸಿಕೊಡುವನಾಗಿ, ನಿರ್ಮಿಸುವುದ ಕಟ್ಟುವುದಕ್ಕಾಗಿ ಆತನ ಕೃಪೆಯಿಂದ ಒದಗಿಸುವನಾಗಿದ್ದಾನೆ. ಮತ್ತೆ ನಾವು ಎಲ್ಲೇ ಹೋದರೂ ನಮ್ಮ ಮನೆಯನ್ನು ಕಾಯುವವರು ಯಾರು? ಹೆಂಡತಿ ಮಕ್ಕಳನ್ನ ಕಾಯುವವರು ಯಾರು? ಕುಟುಂಬವನ್ನು ಕಾಯುವವರು ಯಾರು? ಅದಕ್ಕೆ ಯೆಹೋವನೇ ದೇವರೇ ನಮ್ಮ ಪಟ್ಟಣವನ್ನು, ನಮ್ಮ ಗ್ರಾಮವನ್ನು, ನಮ್ಮ ಮನೆಯನ್ನ, ನಮ್ಮ ಕುಟುಂಬವನ್ನು ಕಾಯದಿದ್ದರೆ ನಾವು ಎಷ್ಟು ಸೆಕ್ಯೂರಿಟಿಗಳು, ನಾವು ಎಷ್ಟು ಕಾವಲನ್ನಾಗಿ ಇಟ್ಟರೂ ಕೂಡ ಅದು ವ್ಯರ್ಥವಾಗಿದೆ ಪ್ರಿಯರೇ. ದೇವರು ತನ್ನ ದೂತರನ್ನ ಗಾಳಿಯನ್ನಾಗಿ, ತನ್ನ ಸೇವಕರನ್ನ ಅಗ್ನಿಯನ್ನ ತನ್ನ ಸೇವಕರನ್ನಾಗಿ ಆತನು ಮಾರ್ಪಡಿಸುವನಾಗಿ ಗಾಳಿಯನ್ನು ದೂತರನ್ನಾಗಿ ಕಳಿಸ್ತಾನೆ. ಅಲ್ಲೆಲೂಯ. ಅಗ್ನಿಯನ್ನ ಸೇವಕರಾಗಿ ನಮ್ಮ ಬಳಿಗೆ ಕಳಿಸ್ತಾನೆ. ಭಯಪಡೋ ಅವಶ್ಯಕತೆ ಇಲ್ಲ. ಈ ವರ್ಷ ದೇವರು ನಮ್ಮ ಮನೆಯನ್ನು ಕಟ್ಟುತ್ತಾರೆ, ಸಭೆಯನ್ನು ಕಟ್ಟುತ್ತಾರೆ, ಕುಟುಂಬವನ್ನು ಒಂದು ಮಾಡುತ್ತಾರೆ, ಸಂಬಂಧವನ್ನು ಕಟ್ಟುವಂತ ಮಾಡುತ್ತಾರೆ, ಎಲ್ಲ ಒಳ್ಳೆಯದು ಮಾಡುತ್ತಾರೆ. ನಾವು ನೆಲೆಯಾಗಿ, ನಾವು ತಾಳ್ಮೆಯಿಂದ ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥಿಸೋಣ. ಆತನು ಒದಗಿಸುವ ದೇವರಾಗಿದ್ದಾರೆ. ಹಾಲೆಲೂಯ. ತಂದೆಯಾದ ದೇವರೇ, ಯೇಸು ಸ್ವಾಮಿ, ಈ ದಿನ ನಿಮ್ಮ ವಾಕ್ಯದಲ್ಲಿ ಕೀರ್ತನೆ 128ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ ನೋಡಿದ್ದೀವಿ, ಯೆಹೋವನು ಮನೆ ಕಟ್ಟದಿದ್ದರೆ ಅದನ್ನು ಕಟ್ಟುವವರು ವ್ಯರ್ಥ ಎಂಬುದಾಗಿ. ನೀನೇ ಮನೆಯನ್ನು ಕಟ್ಟಬೇಕು, ನೀನೇ ನಮ್ಮ ಸಂಬಂಧಗಳನ್ನ, ಮಕ್ಕಳನ್ನ ಕೂಡಿಸಬೇಕು, ನೀನೇ ಎಲ್ಲವನ್ನು ಸಹಾಯ ಮಾಡಿರಿ. ಈ ವರ್ಷ ಮನೆ ಕಟ್ಟಲು ಸಹಾಯ ಮಾಡಿರಿ, ಸಭೆ ಕಟ್ಟಲು ಸಹಾಯ ಮಾಡಿರಿ. ಓ ಕರ್ತನೆ, ಮಕ್ಕಳಿಗೆ ಸಂಬಂಧಗಳು ಒದಗಿಸಿಕೊಡಿರಿ, ಎಲ್ಲ ಕೊರತೆಗಳು ನೀಗಿಸಿರಿ ಅಪ್ಪ, ಸ್ತೋತ್ರ. ಅಲ್ಲದೆ ಆಹಾರ ಒದಗಿಸಿಕೊಡಿರಿ, ಆರೋಗ್ಯ ಒದಗಿಸಿಕೊಡಿರಿ. ನಿಮಗೆ ಸ್ತೋತ್ರ. ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ವಾಕ್ಯವನ್ನು ಕೇಳಿ ಸಂತೋಷ ಪಡುವ ಎಲ್ಲರ ಹೃದಯದಲ್ಲಿ ಯೇಸುವೇ, ನಿಮ್ಮ ಮಹಾ ಸಮಾಧಾನ, ನಿನ್ನಲ್ಲಿರುವಂಥ ಶಾಂತಿ ಸಮಾಧಾನ ನೆಲೆಗೊಳ್ಳಲಿ ಕುಟುಂಬಗಳಲ್ಲಿ, ಮನೆಗಳಲ್ಲಿ. ನಿಮ್ಮ ಮಹಾ ಕೃಪೆಯು ಶಾಶ್ವತವಾಗಿ ನೆಲೆಗೊಳ್ಳಲಿ. ಸ್ಥಿರಪಡಿಸುವವನು, ಬಲಪಡಿಸುವವನು ನೀನೇ ಸ್ವಾಮಿ. ಸ್ಥಿರಪಡಿಸುವಾತನೇ, ಬಲಪಡಿಸುವಾತನೇ. ಹೌದು ಕರ್ತನೆ, ನಮ್ಮನ್ನು ಸ್ಥಿರಪಡಿಸಿ ಬಲಪಡಿಸುವವನೇ, ಸ್ತೋತ್ರ. ನಿನ್ನ ಪಾದದಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ಇದನ್ನ ಎಲ್ಲ ಸೇವಕರುಗಳನ್ನು, ಭೂಮಿ ಮೇಲೆ ಇರುವಂಥ ಎಲ್ಲ ಜನಾಂಗವನ್ನು ನಿನ್ನ ಪಾದದಲ್ಲಿ ಒಪ್ಪಿಸುತ್ತಾ, ನೀವೇ ನಡೆಸಿ ಕಾಪಾಡಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ. Praise the Lord. ಎಲ್ಲರಿಗೆ ಕರ್ತನು ಆಶೀರ್ವದಿಸಲಿ. Praise the Lord.